ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ಟಾಪಿಕ್ ಬಂದು ಪ್ರತಿ ಕ್ಷಣವೂ ಜೀವಿಸು ಎಂದು, ಅಂದರೆ live every moment of life ಅಂತ. ಅಂದರೆ ಪ್ರತಿ ಕ್ಷಣ ನಾವೆಲ್ಲರೂ ಜೀವಿಸ್ತಾ ಇಲ್ವಾ? ಊಟ, ನಿದ್ರೆ, ಕೆಲಸ ಎಲ್ಲರ ಲೈಫಲ್ಲೂ ಆಗ್ತಾನೇ ಇದೆಯಲ್ಲ. ಆದ್ರೂ ಯಾಕೆ ಈ ಪದ ಬಂತು? ನೋ, ಎಲ್ಲರೂ ನಾವು ಆ ಕೆಲಸನ ಮಾಡ್ತಾನೇ ಇಲ್ಲ. ಹೌದು, ಎಲ್ಲನೂ ನಾವು ಖುಷಿ ಖುಷಿಯಾಗಿ ಲೈಫ್ನಲ್ಲಿ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಸಂತೋಷದ ಕ್ಷಣಗಳು ಮಾತ್ರ ನಾವು ಫೀಲ್ ಮಾಡ್ತಾ ಖುಷಿ ಖುಷಿಯಾಗಿ ಆನಂದವಾಗಿ ಸವಿಯುತ್ತಾ ಬದುಕ್ತಾ ಇದ್ದೀವಿ. ಅದೇ ಕಷ್ಟದ ಸಮಯದಲ್ಲಿ ನಾವು ಅಷ್ಟೇ ಕುಗ್ಗೋಗ್ತಾ ಡಿಪ್ರೆಷನ್ಗೆ ಹೋಗ್ತಾ ಇದ್ದೀವಿ. ಇದನ್ನೇ ಬೇಡ ಅಂತ ಹೇಳ್ತಾ ಇರೋದು. ಕಷ್ಟದ ಪರಿಸ್ಥಿತಿ ನಮಗೆ ಬಂದಾಗಲೂ ಅಷ್ಟೇ, ನಾವಷ್ಟೇ ಸಮಚಿತ್ತದಿಂದ ಆ ಪರಿಸ್ಥಿತಿಯನ್ನು ನಿಭಾಯಿಸೋದನ್ನ ಕಲಿಬೇಕು. ಕಲಿಯೋದು ಅಂದರೆ ಅಷ್ಟು ಈಸಿನಾ? ಹೇಳ್ದಷ್ಟು ಈಸಿ ಆಗುತ್ತಾ ಅದು? ಹೌದು, ಅದಕ್ಕೆಲ್ಲ ದಾರಿಗಳಿದೆ, ಆದರೆ ನಾವು ಹುಡ್ಕೋಬೇಕಷ್ಟೆ. ಇದೆಲ್ಲ ಸಾಧ್ಯ ಆಗೋದು ನಾವು ಸ್ವಲ್ಪ ಸ್ಪಿರಿಚುಯಾಲಿಟಿ ಕಡೆ ವಾಲಿದ್ರೆ ಮಾತ್ರ. ಅಂದರೆ ಯೋಗ, ಧ್ಯಾನ ಎಲ್ಲ ನಮ್ಮ ಲೈಫಲ್ಲಿ ನಾವು ಸ್ವಲ್ಪ ಅಳವಡಿಸ್ಕೊಳ್ಳೇಬೇಕು. ಆಗ ಮಾತ್ರ ನಮಗೆ ಎಂಥದೇ ಪರಿಸ್ಥಿತಿ ಬಂದರೂ ಸ್ವಲ್ಪ ನಿಭಾಯಿಸೋ ಶಕ್ತಿ ಬರುತ್ತೆ. ಕಷ್ಟದ ಸಮಯವನ್ನು ನಾವು ಆ ಭಗವಂತ ನಮಗೆ ಕೊಡ್ತಾ ಇರೋ ಟೆಸ್ಟ್ ಅಂತ ತಿಳ್ಕೋಬೇಕು. ಅದರಲ್ಲಿ ನಮಗೆ ನಿಜವಾಗ್ಲೂ ಕೇಪಬಿಲಿಟಿ ಇದ್ದರೆ ನಾವು ಖಂಡಿತ ಅದರಲ್ಲಿ ಪಾಸ್ ಆಗ್ತೀವಿ. ಈ ಟೈಮಲ್ಲಿ ನಾನು ನಿಮ್ಗೊಂದು ಹೇಳಲೇಬೇಕು. ಅದೇನೆಂದರೆ, ನಮ್ಮ ಕನ್ನಡ ಮೇರು ನಟ ವಿಷ್ಣುವರ್ಧನ್ ಅವ್ರು ತೀರೋದಾಗ ಭಾರತಿ ಮೇಡಮ್ ಅವರು ಆ ಪರಿಸ್ಥಿತಿಯನ್ನು ನಿಭಾಯಿಸಿದ ರೀತಿ ನಿಜವಾಗ್ಲೂ ಮೆಚ್ಕೊಳ್ಳೇಬೇಕು. ಅದು ಖಂಡಿತ ಎಲ್ಲರಿಗೂ ಸಾಧ್ಯವಾಗೋದಿಲ್ಲ. ಅವರು ಆ ಒಂದು ಸನ್ನಿವೇಶವನ್ನು ಎಷ್ಟು ಸಮಚಿತ್ತದಿಂದ ನಿಭಾಯಿಸಿದ್ರು ಅಂದರೆ ನಿಜವಾಗ್ಲೂ ಅದು ಸ್ಪಿರಿಚುಯಾಲಿಟಿಲಿ ಇದ್ದವ್ರಿಗೆ ಮಾತ್ರನೇ ಸಾಧ್ಯ. ಅದರ್ವೈಸ್ ಆ ಥರ ಇರೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ಯಾರಿಗೂ. ಅವರಿಬ್ಬರ ಬಾಂಧವ್ಯ, ಪ್ರೀತಿ ಮತ್ತು ಸ್ಪಿರಿಚುಯಾಲಿಟಿಯಲ್ಲಿ ಅವರಿಬ್ಬರು ಭಾಗ ಆಗಿರೋದು ಎಲ್ಲನೂ ಅಷ್ಟೇ ಎಷ್ಟು ಚೆನ್ನಾಗಿತ್ತಲ್ವ ಅವ್ರ ಲೈಫು. ನನಗಂತೂ ಅವ್ರ ಲೈಫ್ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಇರಲಿ, ನಾವು ಸಹ ಅವರಂತೆ ಪ್ರತಿ ಕ್ಷಣವೂ ಖುಷಿ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ತಾ ಸಂತೋಷವಾಗಿ ಬದ್ಕೊಂಡ್ವಾ. Thank you. For more videos, subscribe our channel Ethics World Kannada.